Okay. नमस्कार पुणे कोटी वाहिनी स्वागत सर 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 नमस्कार स्नेहित पुण्यकोट सहन वीक्षके आत्मिय सर धर्मस्थळ ग्रामीण अभिवृद्धी संघरी सर

ಕಟ್ಟು ಮುಂದ ಮತ್ತ ಒಂದ್ ದಿವ್ಸ ರೊಕ್ಕ ಇರ್ಲಿಲ್ರಿ ಸರ್ ರೊಕ್ಕ ಇರ್ಲಾದಾಗ ಏನಂದ್ರಿ ನಾ ಬೇರೆ ಕಡೆ ದಿ ಸೂಟ್ ಕೊಡ್ತೀನಿ ನನ್ಗ ಐದ್ ಸಾವಿರ ರೂಪಾಯಿ ಐದ್ ಸಾವಿರ ರೂಪಾಯಿ ಕೊಡಿಸ್ತೀನಿ ಐದ್ನೂರ್ ರೂಪಾಯಿ ಸಾಯಂಕಾಲ ತಾನ ಹಾಕಿ ಅಂತಾರೀ ಸರ್ ಎಲ್ಲಿ ಕೊಡ್ಬೇಕ್ರಿ ಸರ್ ಯಾರ ಯಾರ ಎಸ್ ಪಿ ಅವ್ರಿ ಸರ್ ಎಸ್ ಪಿ ಅವ್ರಿ ಹೇಳಿದ್ರಿ ಸರ್ ನಾ ಎಲ್ಲಿ ಹೇಳ್ರಿ ಸರ್ ಇಲ್ಲ ನೀ ಎಲ್ಲರ ಹೋಗು ಎಲ್ಲರ್ ಬಿದ್ದು ತೋಡ್ಬಾ ಎಲ್ಲರ ತಂದ ಕಟ್ಟತಾರಿ ಸರ್ ನಾ ಏನ್ ಹೇಳ್ರಿ ಸರ್ ಇಪ್ಪತ್ತು ವರ್ಷ ಆದ್ರಿ ಸರ್ ನಂದು ಒತ್ತಾಟಿಕ ಕಳ್ಸಂಗಿಲ್ರಿ ಸರ್ ಆಮೇಲೆ ನನ್ ಕೊಡ ಐತ್ರಿ ಸರ ನಾನ್ ಬೆಳ್ದಿನ್ ಬರ್ತೀನಂದ್ರ ನನ್ಗ ಮುಂದ್ ಬಾಳಕ್ ಬಿಡಂಗಿಲ್ರಿ ಸರಬೇಕು ನೀ ಕಟ್ಟೇ ಬೇಕೇ ರೀ ಇಪ್ಪತ್ ಮಂದಿನ ಮೂವತ್ ಮಂದಿನ ಮನಿ ಮುಂದ್ ತರ್ಸು ನನ್ ಅಬ್ರುಗ್ ಕಳ್ದ ಬಿಟ್ಟ್ರಿ ಸರನ್ ಅಬೂರ್ಗ ಗ್ಯಾಂಜಿ ಓಡಿ ಬಂದೇನ್ರಿ ಸರ್ ಹ್ಮ್ ಆಮೇಲೆ ನನ್ನ ಮನಿನೂ ಮತ್ತೆ ಆಗಿನ ಸಂಗಿನ ಸೈಕಿನ ಕಾಲದಾಗ ಎರಡ್ ಲಕ್ಷ ಸಾವಿರ ಐದ ಸಾವಿರ ರೂಪಾಯಿ ಬಟ್ಟಿ ಕೊಟ್ಟು ಅವ್ರು ಎರಡ್ ಲಕ್ಷ ಮಾಡ್ಕೊಂಡ್ರಿ ಸರ್ ಅವ್ರಿಗೆ ತಿಂಗಳಿಗೆ ಹನ್ನೆರಡು ಸಾವಿರ ರೂಪಾಯಿ ಅಲ್ಲಿ ಕಟ್ಬೇಕ್ರಿ ಸರ್ ಇವಾಗ ಎರಡ್ ಲಕ್ಷದ ಹನ್ನೆರಡು ಸಾವಿರ ಮಾಡ್ಕೊಂಡಾರ ಎರಡ್ ಮೂ ತಿಂಗಳ ಹನ್ನೆರಡು ಸಾವಿರ ರೂಪಾಯಿ ಬಡ್ಡಿ ಕಟ್ಬೇಕ್ರಿ ನಾನು ಅಲ್ಲಿ ಅದು ಮನೆ ಕಾಗದ ಪತ್ರ ಗುಂಡ ಗುಂಡ ಮಾಡಿ ಇದು ಮರ್ಕೊಂಡು ಬಿಟ್ಟಾರೆ ಈಗ ನನ್ನ ಮಗನಿಗೆ ಬಿಡು ಮನಿ ಮನೆಗೆ ಬಿಡು ಅಂತ ಹೇಳಿ ಅತ್ಯಾಚಾರ ಕೂಡ ಅಂತಾರೆ ಸರ್ ನನ್ನ ಮಗನ ಕೂಡ ಮಾತಾಡಲ್ಲ ರೀ ನಮ್ಮವ್ವ ಹಿಂಗೆ ಮಾಡ್ಯಾಳ ಅಂತ ಹೇಳಿ ಹಾಂ ನನ್ನ ಮಗ ಒಟ್ಟೆ ಮಾತಾಡಲ್ರಿ ಅವ್ನ ಫೋನ್ ನಂಬರ್ ಇಲ್ಲ ರೀ ನನ್ನ ಕಡೆ ನಾ ಎಲ್ಲಿ ಆಡಿಸಿ ತಂದು ಕಟ್ಬೇಕು ಸರ್ ಇವಾಗ ಎಲ್ಲಿದ್ದೀರಿ ಇವಾಗ ನಾ ಇಲ್ಲಿ ಮಾರಾಟದಾಗ ಇಲ್ಲ ರೀ ಸರ ಇವಾಗ ಯಾವ ಊರು ರೀ ಯಾವರು ನಂದು ಬಿಜಾಪುರ ರೀ ಸರ ಬಿಜಾಪುರದ ಯಾವರು ಗಾಂಧಿನಗರಿ ಎಮ್ ಜಿ ಕೋಲ್ನಲ್ಲಿ ಗಾಂಧಿನಗರಿ ಸರ್ ಮೊನ್ನೆ ನನ್ ಮಗನಾಗ ಕಂಪ್ಲೇಂಟ್ ಕೊಟಾರಿ ಸರ್ ನನ್ ಮಗ ಅಲ್ಲಿ ಇಲ್ಲಿ ಇಟ್ಕೊಂಡ್ ನಾಕ್ ಸಾವಿರ ರೂಪಾಯಿ ಕಟ್ಟಿ ಹೊರಗ್ ಬಂದ್ರಿ ಸರ್ ಅಲ್ಲಿ ಹೋದ್ರು ಅಲ್ಲಿ ರೊಕ್ಕ ಬೇಡ್ತಾರಿ ಎಲ್ಲಿ ಕೊಡ್ಬೇಕ್ರಿ ಸರ್ ಕೊಟ್ಟ ಹ್ಞೂ ಹೋಗಿ ನಿಮ್ಮ ಅವು ಎಲ್ಲ ನೀನ್ ಬಂದಾಗ ತಗೊಂಡ್ ಬಾತ್ ಕಂಪ್ಲೇಂಟ್ ಕೊಟ್ಟಾರಿ ಸರ್ ನನ್ ಮಗನಿಗಿನ ಇರೋದು ಗೊತ್ತೇ ಇಲ್ರಿ ಅವ್ರ ನಮ್ಮ ಮಾಮಾವ್ ನಮ್ಮ ಮಾಮಾ ಆಗ್ಬೇಕ್ರಿ ಅವ್ರಿಗೆ ಅವ್ರಿಗೆ ವಯಸ್ ಒಳಗ ಹಾಕ್ಯಾರೀನ್ ಮನ್ಯಾದ್ರೂ ಕಂಪ್ಲೇಂಟ್ ಕೊಟ್ರಿ ಅರೆಸ್ಟ್ ಬಂದಾನ ಅಲ್ಲಿ ಅಂತ ಇಟ್ಟಾನ ಅವ್ರಿಗೆ ಅರೆಸ್ಟ್ ಮಾಡ್ರಿ ಅಪ್ಪ ಇರ ಹರಿರತ್ತೆ ಹೇಳಿ ಮೊನ್ನೆ ದಿವ್ಸ ಮಾಡ್ಯಾರಿ ಸರ್ ಎಂಟು ದಿವ್ಸನಾಗ ನಾನ್ ಒಯ್ದು ಕೊಡ್ಲಿಲ್ಲ ಅಂದ್ರೆ ಒಳಗ್ ಹಾಕಿ ಅಪ್ಪ ಇರ್ ಮಾಡ್ತಾರತ್ರಿ ಸರ್ ಯಾವ ಟೇಷನ್ ಪೊಲೀಸ್ ಸ್ಟೇಷನ್ ಯಾವ್ದು ಗೊತ್ತಾ ಎಪಿಎಂಸಿ ಪೊಲೀಸ್ ಸ್ಟೇಷನ್ ರೀ ಸರ್ ಎಪಿಎಂಸಿ ಅವ್ರು ನಿಮಗೆ ನಾ ಫೋನ್ ಮಾಡಿದಾರ ನಿಮಗೆ ನನ್ನ ನಂಬರ್ ಕೊಟ್ಟಿಲ್ಲ ರೀ ಸರ್ ಹಾ ಬೇರೆ ಯಾರತ್ರ ಹತ್ರ ಇಲ್ಲ ನಿಮ್ಮ ನಂಬರ್ ಇಲ್ಲ ರೀ ಸರ್ ಹಾ ಮಗನ ಮಗನ ಹತ್ರ ಇಲ್ಲ ನಿಮ್ಮ ನಂಬರ್ ಇಲ್ಲ ಸರ್ ನನ್ನ ಮಗನ ಹತ್ರ ಮಾತಾಡಂಗಿಲ್ಲ ರೀ ನನ್ನ ಮಗ ಬಾಳ ಅಂತನ್ರಿ ಸರ್ ಅದಕ್ಕೂ ಒಂದು ಹಾ ಹ ಎದ್ಕೊಂಡ್ರಿ ಅವರೇ ಅಳೋದು ಇಲ್ಲಾಂದ್ರ ನಾ ಕಾಯ್ತೀನಿ ಇದು ಮಾಡ್ತೀನಿ ಅತನ್ರಿ ಅವನು ಮೊನ್ನೆ ಅವನ್ ಎಡ್ತಿದ್ರಿ ಸಿದ್ರಿಂಗ್ ಸರ್ ಮೂರ್ ಮಕ್ಳದ್ರಿ ಅವ್ನು ಸನಿ ಬಿಟ್ಟು ಹೋಗಂದ್ರಲ್ಲಿ ಹೋಗ್ಬೇಕ್ರಿ ಸರ್ ನಂದ್ರ ಆಯ್ತ್ ಬಿಡ್ರಿ ನಾ ಏನಾರ ನನ್ನ ಮಗ ಎಲ್ಲಿ ಹೋಗ್ಬೇಕ್ರಿ ನನ್ಗ ವಾರದ್ ಬಟ್ಟಿ ಅವ್ರು ಈ ಸಂಗೀನವ್ರ ಬಾಳ ಕಾಡ್ ಕೊಟ್ಟವ್ರಿ ಸರ್ ಊಟ ಅರ್ಬಿ ಮ್ಯಾಲ ಬಂದೀನ್ರಿ ಸರ್ ನಾ ಬಿಡ್ಕೊಂಡಿದೀನ್ರಿ ಸರ್ ನೀವು ಆದ್ರೆ ನೋಡಕತ್ರಿ ಬನ್ರಿ ಸರ್

ಅಲ್ಲ ಇವಾಗ ನಿಮಗೊಬ್ಬನಿಗೆ ತೊಂದ್ರೆ ಎಷ್ಟೋ ಜನ ತುಂಬಾ ತೊಂದರೆ ಕೊಡ್ತಾರ ಬೇರೆಯವರಿಗೆ ಹುಡುಗೇಡಿ ಆರಾಮ ಇವತ್ತು ಎಷ್ಟು ದೂರ ನಿಮ್ಮ ಊರಿಗೆ ದೂರ ಇವಾಗ ಇರೋ ಕಡೆ ಎಷ್ಟು ದೂರ ಇದೆ ಸರ್ ಸರಿ ನೀವು ಯಾವ್ದಕ್ಕೂ ತಲೆ ಕೆಳಸಬೇಡಿ ನಿಮಗೆ ಆದಷ್ಟು ಇವತ್ತಿಲ್ಲ ನಾಳೆಗೆ ಊರು ಬರುವ ವ್ಯವಸ್ಥೆ ನೀವು ಒಂದು ರೂಪಾಯಿ ಒಂದು ರೂಪಾಯಿ ರೊಕ್ಕ ಕಟ್ಲಿಕ್ಕಿಲ್ಲ ಅಮ್ಮ ಅವ್ರ ನಿಮ್ಮ ಹತ್ರ ಹಸಲು ಬಡ್ಡಿ ಎಲ್ಲ ತಿಂದಾಯ್ತು ಎಷ್ಟು ಎಷ್ಟು ವರ್ಷದಿಂದ ನೀವು ಅದ್ರಲ್ಲಿ ಇದ್ದೀರಿ ಸಂಘದಲ್ಲಿ ಹದಿನೈದು ವರ್ಷದಿಂದ ಆ ಬಡ್ಡಿ ಮಕ್ಳು ಇವಾಗ ನಿಮಗೆ ದುಡ್ಡು ಕೊಡ್ಬೇಕು ಅವ್ರ ನೀವು ಕೊಡ್ಲಿಕ್ಕೆ ಅಲ್ಲ ಅಸಲು ಬಡ್ಡಿ ಅಂತ ಹೇಳಿ ನಿಮ್ಮ ಅಲ್ಲ ನಿಮ್ಮ ರಕ್ತ ರಕ್ತವನ್ನು ನೀರ್ ಕುಡಿದಾಯ್ತವ್ರು ಬಡ್ಡಿ ದಂಡ ಮಾಡ್ತಾರಾ ಇರೋದು ನೀವು ಯಾವ್ದಕ್ಕೂ ತಲೆ ಕೆಡಿಸಬೇಡಿ ನಿಮಗೆ ನಾಳೆಗೆ ನಿಮ್ಮ ಮನೆಗೆ ತಲುಪಿಸ ಕೆಲಸ ನಾವು ಮಾಡ್ತೀವಿ ನಾನು ಅಲ್ಲಿ ಪೊಲೀಸ್ ಇಲಾಖೆ ಅವರೆಲ್ಲ ಮಾತಾಡ್ತಾರೆ ಇಲ್ಲ ನಮ್ಮ ಟೀಮ್ ಅವರು ಇದ್ದಾರೆ ಅಲ್ಲೇ ಟೀಮ್ ಅವರು ಇದ್ದಾರೆ ಅವರು ಇವಾಗ ಮಾತಾಡಿಸಿ ವ್ಯವಸ್ಥೆ ಮಾಡ್ತಾರೆ ನೀವು ಹೋಗಿ ಕಂಪ್ಲೇಂಟ್ ಕೊಡಿ ನಿಮ್ಗೆ ಏನಾಗಿದೆ ಏನ್ ಬಿಡಿ ತಲೆನೇ ಕೆಡಿಸಬೇಡಿ ಇನ್ನು ನೀವು ಕಣ್ಣೀರ್ ಹಾಕ್ಬೇಡಿ ಅಮ್ಮ ಇನ್ನು ಅಲ್ಬೇಡಿ ಇನ್ನು ಅಲ್ಬಾರ್ದು ಇನ್ನು ಕಣ್ಣೀರ್ ಹಾಕ್ಬಾರ್ದು ಹೇಳ್ತಲ್ಲ ಇನ್ನು ನೀವು ಕಣ್ಣೀರ್ ಹಾಕ್ಬಾರ್ದು ನಿಮಗೆ ನಾಳೆ ಈವತ್ತು ಒಳಗಡೆ ನಿಮ್ಮನ್ನ ಅಲ್ಲಿ ತಲುಪ ವ್ಯವಸ್ಥೆ ನಾವ್ ಮಾಡ್ಕೊಡ್ತೀವಿ ನಿಮ್ಮ ಮನೆಯಲ್ಲಿ ಆರಾಮಾಗಿರ್ಬೇಕು ನಿಮ್ಮ ಮನೆಗೆ ಇವರ ಅತ್ಯಾಚಾರಿಗಳು ಈ ಬಡ್ಡಿ ಮಕ್ಕಳು ಯಾವನು ಬರಲ್ಲ ಇನ್ನು ನೋಡ್ರಿ ಸರ ಇಪ್ಪತ್ ಮಂದಿ ಮೂವತ್ ಮಂದಿ ಮುಂಜಾನೆ ಎಂಟು ಗಂಟೆಗೆ ಬಂದ್ರಂದ್ರಿ ಸರ ರಾತ್ರಿ ಹನ್ನ ತನಕ ಇರೋರಿ ಸರ್ ನೀ ಎಲ್ಲ ಹೋಗ್ ರೊಕ್ಕ ಹೋಗ್ಬ್ರ ರೊಕ್ಕ ಅಂದ್ರೆ ನಮ್ಗೆ ಯಾರು ಕೊಡ್ತಾರೀ ಸರ ಯಾರು ಸರ ಬಡ್ಡಿದ್ತ ಕೊಡ್ತಾನೆ ಬರಕಾಟು ಬರಕಾಟು ಅಲ್ಲಿ ಹೋಗು ಇಲ್ಲಿ ಹೋಗು ಎಲ್ಲಿ ಇಟ್ಕೊಂಡು ಬಾ ಏನ್ ಬಡ್ಡಿ ಏನ್ ತೆಗಿ ತೆಗಿ ಏನ್ ಮಾಡ್ತಿ ಮಾರು ಮನೇನ ವಸ್ತು ಮಾರು ನೀ ಕಟ್ಟು ನಿಮ್ ನಾಚಿಕೆ ಆಗಿಲ್ಲ ನೀವ್ ಹೊಟ್ಟಿಗೆ ಹೇಳ್ತಿಂದಿಲ್ಲ ಹಿಂಗೆಲ್ಲಾ ಮಾತಾಡ್ತಾರ್ರಿ ಸರ್ ನೀವ್ ಇದೇ ಮಾತಾಡ್ತಾ ಸರ್ ಸ್ವಲ್ಪ ಇವತ್ತು ನಾಳೆ ಬೆಳಿಗ್ಗೆ ಹೊತ್ತಿ ನಿಮ್ಮನ್ನ ಅಲ್ಲಿ ತಲುಪ ಮಾಡ್ಕೊಡ್ತೇವಿ ಯಾವ್ದಕ್ಕೂ ತಲೆ ಕೆಲಸ ಹೇಳಿ ದೈಹಿಕವಾಗಿ ಊಟ ಮಾಡಿ ಧೈರ್ಯವಾಗಿರಿ ಇನ್ನು ಕೆಲಸಲ್ಲ ಇನ್ನು ಧೈರ್ಯವಾಗಿರ್ಬೇಕು ಉಳಿದ ಕೆಲಸ ಮಾಡ್ತೀವಿ ನಾವು ಅಲ್ಲಿ ಏನಾದ್ರೆ ಮಾತಾಡ್ತಾ ಮಾಡ್ತೀವಿ

ಸರಿ ನಾಳೆ ನಿಮಗೆ ಎಷ್ಟೊತ್ತಿಗೆ ನಿಮ್ಮ ನಿಮ್ಮ ಮನೆಗೆ ತಲುಪಿಸೋ ಕೆಲಸ ಮಾಡ್ತೀವಿ ಸರಿ ಸರಿ ಅಮ್ಮ ಸರಿ ಇಲ್ಲಿಗೆ ಇವತ್ತಿನ ಸುದ್ದಿ ಮುಕ್ತಾಯಗೊಳ್ಳುತ್ತಿದ್ದು ನಿರಂತರ ಸುದ್ದಿಗಾಗಿ ಪುಣ್ಯಕೋಟಿ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಧನ್ಯವಾದಗಳು